ಅದಕ್ಕೆ ಇರಿ ಹೋಗಿವ್ರಿ ಒಂದು ತಿಂಗಳು ಹೋಗ್ಬೇಡಿ.
ಅಯ್ಯೋ, ನಾನು ನಿನಗೇನು ಒಯ್ತಿದನವ ಒಯ್ತಿದನ ನಾನು ಒಯ್ಕಿಲ್ಲ ಕಣ್, ಸುಮ್ಕೇರು.
ಅದಕ್ಕೆ ಕನತ್ಕೆ ಹೋಗ್ಬೇಡಿ ಇರಿ, ನನಗೂ ಬೇಜಾರಾಗ್ತದಲ್ಲ. ಅರುಣವರು ಹೇಳಿದ್ರು ನಿಮ್ಮ ಅದಕ್ಕೆ ಇಲ್ಲೇ ಇರ್ಸ್ಕೊಂಡ್ಬಿಟ್ಟು.
ಓ ಹಂಗಂತ ನೋಡ್ದ ನನ್ನ ತಮ್ಮನ್ನ ಎಷ್ಟು ಆಸೆಗವನಿ ಅಂತ. ಭಾಳ ಒಳ್ಳೆ ಹುಡ್ಗ ಕಣ್ ಮಗ. ನೀನು ಏನಾರ ಅನ್ಕೋ, ನಿಮ್ಮ ಅವ್ವ ಅಪ್ಪ ಹುಡುಕಿದ್ರು ಬೇರೆ ಹುಡುಗನ ಹುಡುಕಿದ್ರು ಈ ಥರ ನೀನು ಅಶೋಕನ ಮದುವೆ ಆಗಿದ್ರು ಅವ್ರು ಒಂದೊಂಥರ ನೋಡ್ಕೊತಿತ್ತಿಲ್ಲ ಬಿಡು. ಏನೋ ನಿನ್ನ ಅದೃಷ್ಟ ಚೆನ್ನಾಗಿತ್ತು, ಭಾಳ ಒಳ್ಳೆ ಹುಡುಗ.
ಹ್ಞೂ ಭಾಳ ಒಳ್ಳೆಯವ್ರು ಕಣತ್ಕೆ, ಅಚ್ಚುಕಟ್ಟಾಗಿ ನೋಡ್ಕೊತಾರೆ, ಏನಿಲ್ಲ.
ಹಂಗೋ ಚೆನ್ನಾಗಿರವ. ಅದನ್ನೇ ಅಲ್ವ ನಾನು ಕೇಳೋದು. ನೀನು ಏನಾರ ಅನ್ಕೋತಾಯಿ, ನನ್ನ ಆಜ್ಞೆ ಚೆನ್ನಾಗಿರ್ಲಿ ಅಂತ ನಾನು ದೇವ್ರ ಒಳಗೆ ಅರ್ಕೆನೆ ಮಾಡ್ಕೊಂಡಿನಿ ನಾನು. ನಿನ್ನ ನಂಬಕ್ಕಿಲ್ಲ, ಅಷ್ಟು ಆಸೆಗಿವ್ನಿ ನನಗೆ ಗೊತ್ತಾ.
ಹೆಂಗ ಕಣತ್ಕೆ ನೀವು ಅಷ್ಟಾರ ಆಸೆ ಆಗಿದ್ದೀರಲ್ಲ, ಅಷ್ಟೇ ಸಾಕು.
ಟಿಣನ್ ಟಿಣನ್ ಟಿಣನ್.
ಹ್ಞೂ, ಯಾರೋ ಬಂದ್ರೇನು ಕಣತ್ಕೆ, ನೋಡ್ತೀನಿ ತಡಿ.
ನೋಡಗವ, ಎಲ್ಲ ನಿನ್ಗೆ ಅನ್ಬತ್ತೇನಕ್ಕಂತೆ.
ಹ್ಞೂ ನೋಡ್ತೀನಿ ಅದಕ್ಕೆ. ಓ ಅಣ್ಣ ನೀನಾ?
ನೀವಾ?
ಹ್ಞೂ ನಾನೇ. ಅಲ್ಲ, ಅಷ್ಟು ಸತಿ ಫೋನ್ ಮಾಡಿದ್ರೆ ಎಲ್ಲಿದ್ದಿ ಏನಿದ್ದಿ ಅಂತ ಹೇಳಿವಲ್ಲ ನೀನು, ಇಲ್ಲಿ ಬಂದು ಕೂತಿದ್ಯಾ? ಹಿಟ್ಟೇನು ಸೊಪ್ಪೇನು ನನ್ನ ಗಂಡ ಉಂಡನೋ ತಿಂದನೋ ಇದ್ದನೋ ಸತ್ತನೋ ಏನಾರೇ ಒಂದು ಏತೆ ಇದ್ದದ್ದು ನಿನಗೆ? ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಅವತಾರ ಆಡಕ್ಕೆ ನಿಂತಿದ್ಯಾ ನೀನು?
ಅಯ್ಯೋ ಅದು ರೀ, ನೆನ್ನೆ ಸಂಜೆಲ್ ಬಂದೆ ಕಣ್ರಿ.
ನಿನ್ನ ಅವ್ನ ಮಕನ ಬಡಿಯ, ಯಾವಾಗಾರೆ ಬರು, ನಾನು ಫೋನ್ ಮಾಡಿದಾಗ ಹೇಳ್ಬೇಕಾಗಿತ್ತು ನೀನು. ನಾನೇ ಗಾಬರಿಯಾಗಿ ಎಲ್ಲಿ ಹೋಗಿದ್ದಾಳೋ ಏನೋ ಎಂತ ಅನ್ಕೊಂಡು ಯತ್ನೆ ಮಾಡ್ತಾ ಕುಂತೀನಿ ಅಲ್ಲಿ. ಏ, ಇಲ್ಲಿ ಹೋಗಿನಿ ಆ, ಅಂತ ಹೇಳ್ಬೇಕಾಗಿತ್ತು. ಹೇಳಿದ್ರು ಸೋಮ್ಯಾರ ಮನೆ ಇವನಿ ಅಂತ ಹೇಳಕ್ಕಾಯ್ತಿಲ್ವಾ?
ಸರಿ, ಅದ ಹೆಂಗಾರೆ ಅಲ್ಲಿ ನಾನು ಇಲ್ಲಿರೋ ವಿಷಯ ಯಾರು ಹೇಳ್ದರು? ಸೌಮ್ಯ, ನೀನ್ ಫೋನ್ ಮಾಡಿ ಹೇಳ್ದ?
ಅವಳೇ ಕೇಳೋಳು, ಅವಳೇ ಕೇಳೋಳು. ನಾನೇನು ದಡ್ಬಡಿ ಇದ್ನ ಇನ್ನೆಲ್ಗೋದಿ? ಎಲ್ಲರೂ ನಂಟ್ರ ಮನೆ ಎಲ್ಲನೂ ಹುಡುಕ ಬಂದೆ. ಈ ಅಲ್ಲೆಲ್ಲ ಇಲ್ಲ ಅಂದ್ರೆ ಇನ್ನೆಲ್ಗೋದಿ? ಇಲ್ಲೇ ಬಂದಿರ್ತಿ ಅಂತ ಗೊತ್ತಲ್ಲ, ಅದಕ್ಕೆ ಬಂದೆ.
ಆ ಓ ನಂಟ್ರ ಮನೆ ಎಲ್ಲ ಸಾರ್ಕೊಂಬಂದ್ಬಿಟ್ಟ. ನಾನು ಹೇಳ್ತೀವಿ ಓಡೋಗಳೆ ಓಡೋಗಳೆ ಅಂತ. ಏ ನಿನ್ ಬಿಟ್ಬಿಟ್ಟು ಓಡೋಗ್ಬಿಟ್ಟಿದ್ನ ನಾನು? ಚೆನ್ನಾಗಿ ಮಾತಾಡಿದ್ದಿ ಬಿಡು ನೀನುವೇ.
ಸುಮ್ಮನೆ ಜಾಸ್ತಿ ಮಾತು ಕಿತ್ತಾಡ್ಬಿಡಕ್ಕೆ ಹೋಗ್ಬೇಡ ನೀನು. ಮಕ ಸೇರಿಸಿ ಹೊಡೆದ್ಬಿಟ್ಟ ನಡಿ ಊರಿಗೆ ನಡಿ. ನಿನ್ನ ಅವ್ನ ಮಕನ ಬಡಿಯ ನಿನ್ನ ಏನು ಅನ್ಕೊಬಿಟ್ಟಿದ್ದೀನಿ ನೀನು? ಏ ನಿನ್ನ ಇಷ್ಟ ಬಂದಾಗ ತಿರ್ಗಕ್ಕೆ ನಿಂತಿದ್ಯಾ ನೀನು? ಅಲ್ಲಿ ಇಟ್ಟಿಗೆ ಇಟ್ಟು ಮಾಡಿಕೋರೆ ಯಾರು ನನಗೆ? ಹಾಂ, ಏನು ನಿನ್ಗೆ ಅರಿಯಾಗಿರೋದು? ಯಾಕೆ ಹಿಂಗೆ ಆಡ್ತಿದ್ದೀನಿ ನೀನು? ಓ
ನಾನು ಬರಕಿಲ್ಲ ನಾನು, ನಾನು ಇಲ್ಲೇ ಇರ್ತೀನಿ, ಇಲ್ಲೇ ಎಲ್ಲಾರು ಕೆಲಸ ಸೇರ್ಕೊತೀನಿ ನಾನು. ಓ ನಾನು ಬರಕಿಲ್ಲ ನಾನು. ಏನು ನೋಡೋಗು, ಎಲ್ಲ ಬದುಕಾರ ನೋಡಿ ಬದುಕ ಕಾಣೆ. ಎಲ್ಲ ಅಚ್ಚುಕಟ್ಟಾಗಿ ಬದುಕಾಡಿ ಬಾಳಾಡಿ ಎಷ್ಟು ಚೆನ್ನಾಗಿದ್ದಾರೋ. ಬದುಕಾರ ನೋಡಿ ಬದುಕ್ತಾರೆ ಬಿಟ್ಟು ಆಡ್ತೀನಿ ನೀನು ಅವತಾರವ.
ಏನು ಅವತಾರ ಆಡೋರು? ಏನು ಅವತಾರ ಆಡೋರು? ಇಳಿಸ್ತೀನಿ ಕಂಡಿದ್ದೀಯ ಮರುವದಿ ಸರಿಯಾಗಿ, ಹೆಂಗೆ ಇಳಿಸ್ತೀನಿ ಅಂದ್ಬಿಟ್ಟು.
ಅಣ್ಣ ಈಗ ಬಂದ?
ಹ್ಞೂ, ನಾನು ಅಲ್ಲಿ ಗಾಬರಿಯಾಗಿ ಹೋಗಿದ್ದೆ ಕಣ್ ಮಗ, ಎಲ್ಲಿದ್ದಾಳೋ ಏನೋ ಎಂತ ಅನ್ಕೊಂಡು ಹೊಸಿ ಯೋಚನೆ ಆಗಿತ್ತಿಲ್ಲ ನನಗೆ. ಅಲ್ಲ, ಇವಳು ಬಂದು ಹಿಂಗೆ ಒಂಟೆ ಗುದ್ದ ಒಂಟೆ ಗುದ್ದಂಗೆ ಉತ್ಕೊಂಡು ಕೂತಾಳ ಸರಿ ಇವಳು.
ನಾನೇನು ಅವತ್ತಂಗೆ ಕೂತಿಲ್ಲ, ರಾಜರು ಅಷ್ಟೇ ಬಂದಿರೋದು ನಾನು.
ಈಗ ಸುಮ್ಮನೆ ಮಾತು ಬೇಡ ನಡೀಗ, ಈಗ ಟ್ರೈನ್ ಅದೇ ಒಂದು ನಡಿ.
ಅಣ್ಣ ಹೋಗಿರಿ ಇರು, ಏನಾರು ಮಾಡೋಕ್ಕಾಯ್ತದೆ.
ಏನು ಬೇಡಕ ಸುಮ್ಕಿರವ, ಏನು ಬೇಡಕಂತ ಸುಮ್ಕಿರು. ಅಲ್ಲ, ಎಲ್ಲಾರೇ ಅವ್ರ ಗಂಡ ಇರ್ತೀರ, ಅವ್ರು ನಿಮ್ದೇ ಇರಲಿ, ಹೆಂಗೋ ಅವ್ರು ಪಾಡತ್ಕೊಂಡು ಅವ್ರು ವನವಾಸ ಸುತ್ಕೊಂಡು ಅನ್ಕೊಂಡು ಇರ್ತಾನೆ ಬಿಟ್ಟು ಬಂದಾಳ ಇಲ್ಲಿ ಕೂತ್ಕೊಂಡು ತಿನ್ಬೋದು ಅನ್ಕೊಂಡು.
ಅಯ್ಯೋ ಅಯ್ಯೋ ಅಯ್ಯೋ, ನಾನೇನು ಕಷ್ಟ ಕೊಟ್ಟಿದ್ದಾನ ನಾಲ್ಕನ್ ಸೊಮ್ಮೆ ಯಾಕವ ಫೋನ್ ಮಾಡಿ ಹೇಳ್ದೆ ಹೋಗೋದಕ್ಕೆ ನೀನು ನಮ್ಮ ಮನೆ ಇರ್ಬೇಡ ಅಂದಿದ್ರೆ ಹೋಯ್ತಿತ್ತಿಲ್ವ ನಾನು? ನಿಮ್ಮ ಅಣ್ಣಂಗೆ ಬರೀ ಚಾಡಿ ಹೇಳ್ಬೇಕಾಗಿತ್ತ.
ಈಗ ಏನಕ್ಕೆ ಹಿಂಗೆ ಮಾತಾಡಿರಿ? ನಾನು ಮಾಡಿಲ್ಲ ಕಣಕ್ಕೆ ಫೋನ್ ಅಣ್ಣಂಗೆ, ನಾ ಕೇಳ್ಬೇಕಾರೆ ಅಣ್ಣನೇ.
ಮತ್ತೆ ಹೆಂಗೆ ಗೊತ್ತಾಗೋಯ್ತು ನಿಮ್ಮ ಅಣ್ಣ ಇಲ್ಲ ನಾನು ಇಲ್ಲಿರೋದು ನಿಮ್ಮ ಅಣ್ಣಂಗೆ? ಸುಮ್ ಸುಮ್ಮನೆ ಗೊತ್ತಾಗ್ಬಿಡ್ತಾ? ಫೋನ್ ಮಾಡ್ದಾನೆ ಹಂಗೆ ಗೊತ್ತಾಗ್ಬಿಟ್ಟಿದ್ದದ.
ಅವಳು ಮಾಡಿಲ್ಲ ಅಂತ ಹೇಳ್ತಾಳೆ ನಿನಗೆ. ಹೊಡೆದ್ರೆ ಈಗ ಮೊಕ್ಕ ಸೇರ್ಸಿ ಹೆಂಗೆ ಹೊಡ್ತೀನಿ ಗೊತ್ತಿಲ್ಲ ನಿನಗೆ. ಈಗ ಟ್ರೈನ್ ಅದೇ ಒಂದು ಗಂಟೆಗೆ ನಡಿ, ಈಗ ನಡಿಗ ಈಗ ಹೋಗದ.
ನಾನು ಬರೀಕಿಲ್ಲ ನಾನು, ಇಲ್ಲೇ ಎಲ್ಲಾರೇ ಮನೆ ಮಾಡು. ನಿನ್ಗೆ ಎರ್ತಿ ಬೇಕು ಅಂದರೆ ಮನೆ ಮಾಡು.
ಹ್ಞೂ, ನೀನು ಸುಮ್ಮನೆ ನಾನು ನಾನು ಬರೋಕಿಲ್ಲ ನಾನು. ಅಲ್ಲೇನು ಏನಿದು ಅಪ್ಪ ಹಾಕಿದ ಹಾಲನ್ ಮರ ಅನ್ಕೊಂಡು ಅಲ್ಲೇ ನೇತಾಡು ಅಂತ ಹೇಳಿದ್ದದ. ಇಲ್ಲೇ ಫ್ಯಾಕ್ಟ್ರಿಗಳೆಲ್ಲ ಬೇಕಾದಷ್ಟವೆ. ನಾನು ನೀನು ಇಬ್ಬರು ಫ್ಯಾಕ್ಟ್ರಿ ಸೇರ್ಕೊಂಡ್ರೆ ಆರಾಮಾಗಿ ಜೀವನ ಮಾಡ್ಕೊಂಡು ಹೋಗ್ಬೋದು. ಸುಮ್ಮನೆ ಒಳ್ಳೆ ಮಾತಲ್ಲ ಹೇಳ್ತೇವ್ನಿ, ಸುಮ್ಮ ಸೇರ್ಕೊಂಡೀನು.
ನನಗೆ ಹಸ್ಬಿಡಕ್ಕೆ ಪಾಪವ ನೀನು ಹೇಳ್ತೇನೆ ಕೇಳ್ಕೊ. ಕ್ವಾಪ್ ಕಿಪೋಸುರೆ ನಾನು ಮಾತ್ರ ಕೆಟ್ಟ ಮನ್ಸಾಗೋಯ್ತೀನಿ ನಾನು. ಸೊ ಚಂದ ಎರಡು ಚಂದ ಹೇಳ್ತಾ ಇರೋದಕ್ಕೆ ನನ್ನ ಮಾತು ಮರುವತಿ ಕೊಟ್ಟರೆ ನಡೆದ್ರು ಸರಿ ನೀನು. ಸುಮ್ಮನೆ ನಾನು ಇಲ್ಲೆಲ್ಲ ಸೀನ್ ಕ್ರಿಯೇಟ್ ಮಾಡ್ಬೇಡ ನೀನು.
ಸೀನ್ ಕ್ರಿಯೇಟ್ ಮಾಡ್ತಿರೋದು ನೀನು, ನಾನಲ್ಲ.
ನಡಿ ನಿಮ್ಮ ಅವ್ವ, ನಡಿ ನಡಿ
ಅಣ್ಣ ಅಯ್ಯೋ ಅಣ್ಣ ಬಿಡಣ, ಅಣ್ಣ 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 ಬಿಡು ಬಿಡಣ ನೀನು. ಏ
ಮಗ ಬುಡ್ ಮಗ ಇಲ್ಲಿ ಇವಳು ಅವ್ನು ಮಾಡ್ತೀನಿ ಇವತ್ತು. ಈ ಮುಂಡೆ ಇವಳು ಸರಿಯಾದ ಕೆಲಸ ಮಾಡ್ತೀನಿ.
ಬುಡಿಗ ನೀನು ಬಿಡಣ, ಅದಕ್ಕೆ ನೀನು ಬಿಡು ಅಣ್ಣ, ಬಣ ನೀನು.
ಒಳ್ಳೆ ಮಾತಲ್ಲಿ ಹೇಳಿದ್ರೆ ನನ್ನ ಮಾತ ಕೇಳಕ್ಕಿಲ್ಲ. ಮರುವಾದ ನಡಿಯೋದು ಹೇಳಿವ ನಾನು.
ಅಯ್ಯೋ, ನಿನ್ನ ಕೈ ಕಾಲು ಸೇರುವಾಗ ನಿನಗೆ ಬರ್ಬಾರ್ ಬಂದೋಗ. ಅಲ್ಲ, ನಿನ್ಗೆ ಏನು ಕೇಳು ಬಂದಿರೋದು, ನಿನಗೆ ಮಲಗರ ಬಂದಿರೋದು, ಹೋಗೋ ರೋಗ ಬಂದಿರೋದು, ಒತ್ಕೊಂಡು ಹೋಗೋ ರೋಗ ಬಂದಿರೋದು, ನಿನ್ಗೆ ನಿನ್ನ ಕೈಗೆ ಕರಿನಗರ ಕಡಿಯೇ.
ಕಡಿಸ್ತೀನಿ ಈಗ ಕರಿನಾಗರವ ಹೆಂಗೆ ಕಡಿಸ್ತೀನಿ ಗೊತ್ತಾ ನಿನಗೆ?
ಬಣ ನೀನು ಸುಮ್ಮನೆ ಯಾಕಣ ಹೊಡಿತಿದ್ದೀನಿ ನೀನು?
ನಿನ್ಗೆ ಗೊತ್ತಾಕಿಲ್ಲ ಸುಮ್ಕಿರ್ ಮಗ ಇವಳಿಗೆ. ಬಂದವಳ ಇಲ್ಲಿ. ಓಹೋ, ಯಾಕೆ ಬಂದಿದ್ದಾಳ ಕಡೆ? ಎಷ್ಟು ದಿವಸ ನನ್ನ ತಂಗಿ ಕರ್ದಿ ಕರ್ದಿ ಬೌನ್ಸಿದಾಳ ಕಡೆ ಇವಳು. ಬಂದು ತಿನ್ನಕ್ಕೆ ನಾಚಿಕೆ ಹಾಕಿವ ನಿನಗೆ.
ಅಯ್ಯೋ, ನಾನು ಬೇಕಾದಷ್ಟು ಮಾಡೀನಿ ಕಂತ ಹೋಗು. ನೀನು ಮಾಡಿಲ್ಲ ನನ್ನ ನಿನ್ನ ನಿನ್ನ ಲೆಕ್ಕಕ್ಕೆ ತಗೊಂಡಿಯೇ. ನಾನುವೇ ಕರ್ದಿ ಬೌನ್ಸಿ ಇರೋಳೊಬ್ಳು ನಾದ್ನಿ ಅಂತವ.
ಅಯ್ಯೋ ಅಯ್ಯೋ, ಹೊಸಿ ಜನ ಬೌನ್ಸಿಲ್ಲ ನೀನು ಬೌನ್ಸೋದು ನೀನು ನೋಡ್ಕೊಳ್ಳೋದ ನನ್ನ ಕಡೆ ಹಿಡ್ಕೊಂಡ್ ನಡಿ. ನಮ್ಮ ಅವ್ವನ್ಗೂ ನಮ್ಮ ಅಪ್ಪನಿಗೂ ಒಂದು ಮುದ್ದೆ ಇಟ್ಟಿಕಕ್ಕೆ ಯೋಗ್ಯತೆ ಇಲ್ಲ ನಿನಗೆ.
ನಿಮ್ಮ ಅವ್ವನಿಗೂ ನಿಮ್ಮ ಅಪ್ಪನಿಗೂ ಯೋಗ್ಯತೆ ಇರ್ತಾನೆ ಮಾಡಿಸ್ಕೊಳಕ್ಕೆ ಅವರು.
ಬುಡ್ ಮಗ ಇಲ್ಲಿ ಹೇಳು, ಅವ್ನು ಮಾಡ್ತೀನಿ ಇವಳಿಗೆ ದರ್ದ್ರ ಮುಡೆಗೆ.
ಅಣ್ಣ ಸುಮ್ಮನಿರು ಬಾಯಿಗ ಬಡ ಕುತ್ಕೊ ನೀನು ಶಾಂತಿಯಿಂದ. ಬಣ ಬರ್ತದೆ ಬಣ ಅದಕ್ಕೆ ಕುತ್ಕೊಳ್ರದಕ್ಕೆ ಕುತ್ಕೊಳ್ಳಿ.
ನಾನು ಇನ್ನೂ ನನ್ನ ಗಳಿಗೂ ಕೂತ್ಕೊಳಕ್ಕಿಲ್ಲ ನಾನು. ಬೆಳಗ್ಗನವ ಬೇಡ ಸಾಕು, ಸಿಕ್ಕಿದ ಬಹುಮಾನವ ಸಾಕು. ನೀನು ಫೋನ್ ಮಾಡಿ ಹೇಳ್ಬಿಟ್ಟು ಕರ್ಸಿದ್ದಿ ಅಂತ ನಂಗೆ ಗೊತ್ತು ಚೆನ್ನಾಗಿ. ನನ್ಗೆ ಗೊತ್ತಿಲ್ವಾ ನನ್ನ ದಡ್ಡಿ ಅಷ್ಟೊಂದ?
ತಂಗಿ ಮ್ಯಾಕೆ ಇಲ್ಲೋದ್ ಮಾತಾಡ್ಬಿಟ್ರೆ ಬಡ್ದಾಕ್ಬಿಡ್ತೀನಿ ನಾನು. ನನ್ನ ತಂಗಿ ಕೇಳು, ಅವಳು ಆ ಬುದ್ಧಿನೇ ಕಲ್ತಿಲ್ಲ.
ಅಯ್ಯೋ ಅಯ್ಯೋ ಅಯ್ಯೋ, ಸುಮ್ಕಿರಪ್ಪ ಸಾಕು ಸುಮ್ಕಿರು. ಏನ್ ನಿನ್ ತಂಗಿ ಮನೇನು ಉಣ್ಬಾರ್ದು ಅನ್ಕೊಬಿಡ್ತಿದ್ದ ನಾನು. ಹಿಂಗೆ ಬಂದಿದ್ಯಲ್ಲ ಹಿಂಗೆ ಒಡೆಯಕ್ಕೆ ಬಡೆಯಕ್ಕೆ ಒಡೆದು ಬಡ್ದು ಹಾಕೊಂಡು ಹೋಗ್ಬೇಕಾಗಿತ್ತ ನೀನು? ನಾನು ಸತ್ರು ಇನ್ನೊಂದ್ಸತಿ ಇಲ್ಲಿ ಕಾಲಕ್ಕಾಕಿಲ್ಲ, ನಡಿ ಹೋಗದೆ.
ನಡಿ ನಡಿ ಆಯಿತು. ನಿನ್ ಬಂದೇನು ನಿಂದ ಏನಿಲ್ಲಿ ಉದ್ಧಾರ ಆಗ್ಬೇಕಾದ್ರೆ ಅಲ್ಲೇ ಅದೇ ಹೆಂಗ ಗಂಡು ಇರ್ತೀನಿ ನೆಮ್ಮದಿಯಾಗಿರ್ಲಿ ಅಂತ ಇದು ಮಾಡ್ತಾನೆ ಬಿಟ್ಟು ಆಡ್ತಾಳ ನೋಡು.
ಅದಕ್ಕೆ ಕೂತ್ಕೊಳ್ಳಿ ಹೋಗಿರಿ, ಆಮೇಲೆ ಹೋಗಿರಿ ಊಟ ಮಾಡ್ಕೊಂಡು.
ಬೇಡ ಕಣವ ಬೇಡ, ತೊಟ್ಲು ತುಗ್ತಿದ್ದೀರಿ, ಮಗಿನೂ ಗಿಂತಿದ್ದೀರಿ, ನಿಮ್ಮ ಸವಾಸಗಳು ಬೇಡ. ಎಂತ ಏಟು ಅಂತ ನೋಡಿ ಹೆಂಗ್ ಹೊಡ್ದ ಅಂತ. ನಿನ್ನ ಯಾವತ್ತೂ ಅಷ್ಟೇ ಈ ಕಡೆ ತಲೆನೂ ಹಾಕಿ ಮನ್ಗಕ್ಕಿಲ್ಲ ನಾನು. ನನಗೆ ಗೊತ್ತಿಲ್ವಾ ಅವ್ನಿಗೆ ಗೊತ್ತಾದದ್ದು ಇಲ್ಲಿ ಬಂದೀನಿ ಅಂತ ಫೋನ್ ಮಾಡಿ ಹೇಳಿದ್ದೀನಿ ನೀನು ಅನ್ನೋದು ನಂಗೆ ಚೆನ್ನಾಗಿ ಗೊತ್ತು. ನೀನು ಹೇಳಿದ್ರು ಅಷ್ಟೇ ಬಿಟ್ರು ಅಷ್ಟೇ, ನೀನು ಎಷ್ಟೇ ಬಂಡ್ ಬಡದ್ ಮಾತಾಡಿದ್ರು ಅಷ್ಟೇ, ನನಗೇನು ಗೊತ್ತಾಯ್ಕಿಲ್ಲ ಅನ್ಕೊಬಿಡ. ಅಷ್ಟು ದಡ್ಡಿ ನಿಮ್ಮ ಅತ್ತಿಗೆ ಅನ್ಕೊಬಿಟ್ಟಿದ್ದೀಯ. ನನಗೂ ಚೆಂದಾಗಿ ಎಲ್ಲ ಅರ್ಥ ಆಯ್ತದೆ.
ಹೇಳಿರ್ತಾನೆ ಏನೀಗ ಹೇಳಿರ್ತಾನೆ ಏನು? ನಾನು ಫೋನ್ ಮಾಡಿದೆ ಇದ್ದಳವ ಅಂತ, ಹ್ಞೂ ಅದೇ ಅಂತ ಅಂತು. ಏನೀಗ ನೀನು ಹೇಳ್ದಂಗೆ ಕೇಳ್ದಂಗೆ ಬಂದ್ಬಿಟ್ರೆ ಎಲ್ಲಿ ಹೋಗೋಣ ಅಂತ ಅನ್ಕೊಳ್ಳೋದು ನಾನು. ಅದಕ್ಕೆ ಫೋನ್ ಮಾಡಿ ಎಲ್ಲಾನು ವಿಚಾರಿಸ್ತಿದ್ದೆ. ಹಾಂ ಹೇಳಿದೆ ನೀನು ನಿಮ್ಮ ಮನೆಗೆ ಹೇಳ್ದಂಗೆ ಕದ್ ಬಂದೀನಿ, ಹೇಳ್ಬಿಡಕ್ಕಾರ ಫೋನ್ ಮಾಡಿದ್ರೆ ಅಂತ.
ಅಂತಾನೆ ಹೇಳಿದ್ರದಕ್ಕೆ ನೀವು ನನ್ಗೆ ಏನು ಗೊತ್ತದಕ್ಕೆ ನೀವು ಅಣ್ಣನಿಗೆ ಔಟ್ ಬಂದಿನಿ ಅಂತ ತಾನೇ ಹೇಳಿದ್ ನೀವು. ಈಗ ಯಾಕೆ ಹಿಂಗೆ ಮಾತಾಡಿದ್ರಿ ನೀವು?
ಆಯ್ತು, ತಪ್ಪಾಯ್ತು ತಪ್ಪಾಯ್ತು ಕಣ. ನಿನ್ನ ಮನೆ ಬಾಗ್ಲಿಗೆ ಬಂದಲ್ಲ, ನಿನ್ನ ಎಕಡ ತಕೊಂಡು ನನ್ಗೆ ಗೋಡೆ ನಿಮ್ಮ ಎಕಡ ತೆಗ್ದು ನಮ್ಗೆ ಹೊಡೆದ್ರು ನಾವು ಬುದ್ಧಿ ಕಲಿಯಕ್ಕಿಲ್ಲ, ನಿಮ್ಮ ಬುದ್ಧಿಗಳು ಕಲಿಯಕ್ಕಾಕಿಲ್ಲ ನಮಗೆ.
ಬಿಡ್ರವ ಆಯ್ತು.
ಏನು ಬಿಡ್ರವ ಆಯಿತು ಆಯಿತು ಬಿಡು. ಈಗ ನಿನ್ನಿಂದೇನು ನಿನ್ನಿಂದೇನು ನನ್ನ ತಂಗಿಗೆ ಏನು ಹೇಳು? ನನ್ನ ತಂಗಿಗೆ ಏನು ಉಪಯೋಗ, ನಮ್ಮ ಅವ್ವ ಅಪ್ಪನಿಗೆ ಏನು ಉಪಯೋಗ, ಏನು ಉಪಯೋಗ ನಿನ್ನಿಂದ, ಏನು ಉಪಯೋಗ ಹೇಳು?
ಅಯ್ಯೋ, ನನ್ನಿಂದ ಯಾರಿಗೂ ಉಪಯೋಗ ಇಲ್ಲ. ನಿಮ್ಮ ಅವ್ವನ ಬಾಳಿಸ್ಬಿಡ ಸೊಸೆಯ ಇರ್ಸ್ಕೊಡು ಅಂತ ಹೇಳಿದ್ನ ನಾನು. ಹೇಳಿದ್ನ ಹೇಳಿ. ನನ್ನ ಯಾಕೆ ಹಿಂಗೆ ದೂರ ನೀನು ನಿನ್ನ ಕೈ ಸೇದೋಗ ನನಗೆ ಹಂಗೆ ಹೊಡೆಯಕ್ಕೆ ಬಂದಿಯೇ? ಏನು ಬಿಟ್ಟಿ ಬಿದ್ದಿದ್ದೆ ನಾನು ನಿಮ್ಮ ಕೈಲೆಲ್ಲ ಹೊಡ್ಸ್ಕೊಳಕ್ಕೆ? ಬಿಟ್ಟಿ ಬಿದ್ದಿದ್ದಾನೆ ಹೇಳು. ನಿನ್ ಜನ್ಮಕ್ಕೆ ಬೆಂಕಿ ಕಂದರು ನ್ಯಾಯತ್ವಾಗಿ ಬುದ್ಧಿ ಕಲಿ ನೀನು. ಜಾಸ್ತಿ ಮಾತಾಡಬೇಡ.
ಮಾತ್ರ ತಿರ್ಗ ಈಗೆಲ್ಲ ಈಗ ಒದ್ದಿದ್ದಲ್ಲ, ಈಗ ಒದ್ದಿತೀನಿ ನೋಡಿಯಾ ಹೆಂಗೆ ಒದ್ದಿತೀನಿ ಅಂದ್ಬಿಟ್ಟು.
ಆ ಸುಮ್ನಿರು ಸುಮ್ನಿರಣ ನೀನು, ಅದೇನು ಒಡೆದು ಬಡಿಯೋದು ಏನು ಚಂದವಾ ನಿಮಗೆ?
ಹಂಗಲ್ಲ ಕಣ್ ಮಗ, ಒಳ್ಳೆ ಮಾತ್ರ ಕರಿತಾ ಅಂತಾನೆ ಬಾ ಹೋಗೋದ ಟ್ರೈನ್ ಬರ್ತದೆ ಅಂದ್ಬಿಟ್ಟು. ಹಾಂ, ಇವಳು ಮಾನ ಮರುದಿ ಬೇಡ ಇವಳಿಗೆ, ಮಾನ ಮರುದಿ ಬೇಡವ ಮಗ ಇವಳಿಗೆ, ತಿಳುವಳಿಕೆ ಬೇಡವ ಇವಳಿಗೆ, ಬಡ್ಡಿಗೆ ಇವಳಿಗೆ. ಇಲ್ಲಿ ಬಂದು ಕೂತ್ಕೊಬಿಟ್ರೆ ಇಟ್ಟು ಸತ್ತು ಹೆಂಗೆ? ನನ್ನ ಕೆಲಸಕ್ಕೆ ಬೇಕು ಹೋಗ್ಬೇಕು. ಹಾಂ, ನಾನು ಅಲ್ಲಿ ನೋಡೋರು ಯಾರು, ಮಾಡೋರು ಯಾರು ಹೇಳು? ಬಟ್ಟೆ ಬರೆ ಒಗಿಬೇಕು, ಪಾತ್ರೆ ಬೆಳಗ್ಬೇಕು, ಅಡುಗೆ ಮಾಡ್ಕೊಡ್ಬೇಕು, ಯಾರು ಮಾಡೋರು, ಯಾರವ ಮಾಡೋರು? ಇವ್ ಜ್ಞಾನ ಇಲ್ವಾ ಇವಳಿಗೆ? ಇಲ್ಲಿ ಬಂದು ಕೂತಾಳ ಮುಳ್ಳಿ ಹೆಂಗೆ? ಇಲ್ಲ ಒಂದು ಮಾತು ಹೇಳಿಲ್ಲ. ನಾನು ಗಾಬರಿ ಹಿಡ್ದೋದೆ, ಏನಾಯ್ತಪ್ಪ ಎಂತಾಯ್ತಪ್ಪ ಹಿಂಗೆ ಹೊಟ್ಟೋಗಳಲ್ಲ, ಏನು ಎದುರು ಎದುರು ಹೆಚ್ಚು ಕಮ್ಮಿ ಮಾಡ್ಕಿಟ್ಕೊಬಿಟ್ಲ. ನಿಜವಾಗ್ಲೂ ಮಗ ನಿನ್ನ ನಂಬಿಕೆಲ್ಲ ನಾನು ಎಷ್ಟು ಗಾಬರಿಯಾಗಿ ಗೊತ್ತಾ ನಾನು. ಇವಳಿಗೆ ಅರ್ಥ ಮಾಡ್ಕೊಳ್ಳೋ ಶಕ್ತಿ ದೇವ್ರು ದೇವ್ರು ದೇವರು ಅಷ್ಟು ಬುದ್ಧಿ ಕೊಟ್ಟಿಲ್ಲ ಇವಳಿಗೆ.
ಆಯ್ತು ಸುಮ್ನಿರಣ ತಗೆ, ಸುಮ್ನಿರು, ಊಟ ಮಾಡ್ಕೊಂಡು ಹೋಗಿರಿ.
ನನಗೆ ಬೇಡಕನವ ನಿನ್ನ ಮನೆ ಊಟ ಬೇಡ, ನಿಮ್ಮ ಸವಸನೂ ಬೇಡ. ಬಂದಿದ್ಕೆ ಸರಿಯಾಗಿ ಬಹುಮಾನ ಕೊಟ್ಟೆ, ಅಣ್ಣನ ಕರ್ಸಿ ಹೊಡ್ಸ್ತೆ ನೀನು. ಸಾಕು ಸಾಕು.
ಅಲಕನಕ್ಕೆ ಅಣ್ಣಂಗೆ ಹೊಡೀರಿ ಅಂತ ಹೇಳದ್ನ ನಾನು.
ಇರ್ಲಿ ಬಿಡವ, ಇರ್ಲಿ ಬಿಡು. ನಿಮ್ಮ ಎಲ್ಲಾರನ್ನೂ ನೋಡ್ಕೊಂಡಂಗಾಯ್ತು, ನಿಮ್ಮ ಎಗಟೆಗಳೆಲ್ಲ ತಿಳ್ಕೊಂಡಂಗಾಯ್ತು. ಆಯ್ತು ಬಿಡು.
ನಿನ್ನ ಯೋಗ್ಯತೆ ನಿನ್ನ ಯೋಗ್ಯತೆ ಏನು ಗೊತ್ತಿಲ್ಲ ಯಾರಿಗೂ. ನಡಿ ನಡಿ ಆಯಿತು, ಪರವಾಗಿಲ್ಲ. ಏನು ನಿನ್ನಿಂದ ಏನಾರು ಉಳ್ದೋಯ್ತಿತ್ತಿಲ್ಲ, ಸುಮ್ಮನೆ ಜಾಸ್ತಿ ಮಾತು ಬೇಡ ನೀನು.
ಆಯ್ತು ಹಾಕಪ್ಪ, ಆಯ್ತು ಹಾಕು, ಬಾ, ಹೋಗದ.
ಅಣ್ಣ ಬೇಜಾರು ಮಾಡ್ಕೊಬೇಡ ಕಣ, ನೀನು ಯಾಕಣ ಹೊಡೆದೆ ನೀನು ಹೊಡಿ ಅಂತ ಹೇಳದ್ನ ನಾನು.
ನೀನು ಸುಮ್ಮ ಕುತ್ಕೊಂಬ, ನಿಂಗೆ ಗೊತ್ತಾಕಿಲ್ಲ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.